Okay, so ನಾವು ಏನ್ ಕಲಿತಾ ಇದೀವಿ? Spelling rules. English ಅಲ್ಲಿ ಸ್ಪೆಲ್ಲಿಂಗ್ ರೂಲ್ಸ್ ಬಹಳ ಮುಖ್ಯ, ಇದು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಬಟ್ ಸ್ಪೆಲ್ಲಿಂಗ್ ರೂಲ್ಸ್ ನ ನೀವು ಅದನ್ನ ತುಂಬಾ ಗೊತ್ತಿರಬೇಕು. ಸ್ಪೆಲ್ಲಿಂಗ್ ರೂಲ್ಸ್ ನಮಗೆ ಗೊತ್ತಿದ್ರೆ ನಾವು ಚೆನ್ನಾಗಿ ಓದ್ತೀವಿ ಅಂತಲ್ಲ, ನಮಗೆ ಗೊಂದಲಗಳು ಅಥವಾ ಕನ್ಫ್ಯೂಷನ್ಸ್ ಕಡಿಮೆ ಆಗುತ್ತೆ. ಇದ್ಯಾಕೆ ಹಂಗ್ ಬರುತ್ತೆ, ಅದ್ಯಾಕೆ ಹಿಂಗ್ ಬರುತ್ತೆ ಅನ್ನೋದು ನಮಗೆ ಪ್ರಶ್ನೆಗಳು ಕಡಿಮೆ ಆಗ್ತಾ ಹೋಗ್ತವೆ. ಓಕೆ, ಹಾ ಸೊ ಈಗ ನೀವೇ ಕೇಳ್ತಿದ್ರೆ ನನಗೆ ಟಿ ಎಚ್ ಬಂದಾಗ, ನಾನು ಹೇಳಿದೆ ಟಿ ಎಚ್ ಬಂದಾಗ ಎರಡು ಸೌಂಡ್ ಇದೆ. ಎರಡು ಸೌಂಡ್ ಎಲ್ಲಿ ಹೇಳೋದು? ಟಿ ಎಚ್ ನ ಥ ಅಂತ ಎಲ್ಲಿ ಹೇಳೋದು, ದ ಅಂತ ಎಲ್ಲಿ ಹೇಳೋದು? ಓಕೆ, ಸೊ ಟಿ ಎಚ್ ನ ನಾವು ದ ಅಂತ ಥ, ಫಸ್ಟ್ ಥ ನೋಡೋಣ. ಥ ಅನ್ನೋದಕ್ಕೆ ವಾಯ್ಸ್ಲೆಸ್ ಸೌಂಡ್ ಅಂತ ಹೇಳ್ತೀವಿ. ಥ, ದ ನ ನಾವು ವಾಯ್ಸ್ಡ್ ಸೌಂಡ್ ಅಂತ ಹೇಳ್ತೀವಿ. ಅದು ನಿಮಗೆ ಗೊತ್ತಿಲ್ಲದಿದ್ರೂ ಪರವಾಗಿಲ್ಲ. ಥ ವಾಯ್ಸ್ಲೆಸ್, ಥ ವಾಯ್ಸ್ಲೆಸ್ ಅಂದ್ರೆ ಥ ನ ನಾವು ಗಂಟ್ಲಲ್ಲಿ ಲೈಕ್ ಧ್ವನಿಪೆಟ್ಟಿಗೆ ನಮಗೆ ಜಾಸ್ತಿ ಇದಾಗೋದು ಅಂತ ಹೇಳ್ಬೋದು. ದ ಹೇಳ್ಬೇಕಂದ್ರೆ ನೀವು the the ಇಲ್ಲಿ ಸೌಂಡ್ ಆಗುತ್ತೆ, ವೈಬ್ರೇಷನ್ ಆಗುತ್ತೆ. ಅದಕ್ಕೆ ವಾಯ್ಸ್ಲೆಸ್ ಅಂಡ್ ವಾಯ್ಸ್ಡ್ ಅಂತ ಹೇಳ್ತೀವಿ. ಓಕೆ, ಸಾಫ್ಟ್ ಅಥವಾ ಹಾರ್ಡ್ ಅಂತ ಹೇಳ್ಬೋದು. ಟಿ ಎಚ್ ಥ, ಥ ನಾವು ಎಲ್ಲಿ ಬಳಸ್ತೀವಿ ಗೊತ್ತಾ? ಇದನ್ನು ಸ್ವಲ್ಪ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಡೀಟೇಲ್ ಆಗಿದೆ, ತೋರಿಸ್ತೀನಿ. ಥ ನೋ ಥ ಎಲ್ಲೆಲ್ಲಿ ಬಳಸ್ತೀವಿ ಅಂತ ಮೂರು ಪಾಯಿಂಟ್ ಇದೆ, ದ ಎಲ್ಲೆಲ್ಲಿ ಬಳಸ್ತೀವಿ ಅಂತ ಮೂರು ಪಾಯಿಂಟ್ ಇದೆ. ಒಂದೊಂದೇ ಡೀಟೇಲ್ ಆಗಿ ನಾನು ಹೇಳ್ತೀನಿ ನೋಡಿ. ರೂಲ್ ನಂಬರ್ ಏಟ್ ಅಲ್ಲಿ ಸಾಫ್ಟ್, ನಾವು ಥ ನ ಎಲ್ಲಿ ಬಳಸ್ತೀವಿ ಅಂದ್ರೆ at the beginning of content words, so at the beginning of content words.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Okay, at the beginning of content words. Content words ಅಂದ್ರೆ ಏನು ಅನ್ನೋದನ್ನ ತಿಳ್ಕೋಬೇಕು. ಓಕೆ, ಸೊ ಕಾಂಟೆಂಟ್ ವರ್ಡ್ಸ್ ಅದು ಆಮೇಲೆ ನೋಡೋಣ ಏನಂತ. So for example, beginning starting ಅಲ್ಲಿ thought, thing, think, thief, thigh, thin, thirsty, thread, threat. Okay, ಥ ಥ ಥ ಬರುತ್ತೆ ಸ್ಟಾರ್ಟಿಂಗ್ ಅಲ್ಲಿ. ಬಟ್ ಸ್ಟಾರ್ಟಿಂಗ್ ಅಲ್ಲಿ ದ ಬರೋದು ಇದೆ. ಓಕೆ, ಸೊ ನೀವೇನ್ ಮಾಡಬೇಕು, ಈ beginning of content words, content words ನಿಮಗೆ ಲಕ್ಷಗಟ್ಟಲೆ ಇದೆ, ಅದನ್ನೆಲ್ಲ ನಾವು ಪದಗಳು ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. ಸೊ ಅದ್ರಲ್ಲಿ ನೌನ್ಸ್, ವರ್ಬ್ಸ್, ಆಡ್ಜೆಕ್ಟಿವ್ಸ್, ಆಡ್ವರ್ಬ್ಸ್ ಇವೆಲ್ಲ ಬರ್ತವೆ, ಸುಮಾರು ಇದಾವೆ, ಲಕ್ಷಗಟ್ಟಲೆ ಇದಾವೆ. ಬಟ್ ನಮಗೆ ಕಡಿಮೆ ಇರೋದು ಕಡಿಮೆ ಇರೋದು ಯಾವುದು? ಫಂಕ್ಷನ್ ವರ್ಡ್ಸ್. ಫಂಕ್ಷನ್ ವರ್ಡ್ಸ್ ಅಂತ ಹೇಳ್ತೀವಿ. ಫಸ್ಟ್ the ನೋಡೋಣ, ಅಂದ್ರೆ ಟಿ ಎಚ್ ನೋಡಿದ್ವಿ, ಈಗ the. So T H starting ಅಲ್ಲಿ ಬಂದಾಗ, ಟಿ ಎಚ್ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ದ ಅಂತ ಎಲ್ಲ ಆಗುತ್ತೆ ಅಂತ ಹೇಳಿದ್ರೆ ನಿಮಗೆ ಇಷ್ಟು ಪದಗಳಲ್ಲಿ ಮಾತ್ರ ಆಗೋದು. ಅಂದ್ರೆ ಮಾಡರ್ನ್ ಇಂಗ್ಲಿಷ್, ಹಳೆ ಇಂಗ್ಲಿಷ್ ಅಲ್ಲಿ ಇನ್ನೊಂದಷ್ಟು ಪದಗಳಿದಾವೆ ಓಲ್ಡ್ ಇಂಗ್ಲಿಷ್ ಅಲ್ಲಿ, ಬಟ್ ಮಾಡರ್ನ್ ಇಂಗ್ಲಿಷ್ ಅಲ್ಲಿ ಅಂದ್ರೆ ಈಗ ನಾವು ಏನು ಇಂಗ್ಲಿಷ್ ಯೂಸ್ ಮಾಡ್ತೀವಿ ಅದರಲ್ಲಿ ಇಷ್ಟು ಪದಗಳು ಮಾತ್ರ ಇದಾವೆ. This, that, there, they, them, then, these, those, there, than, thou. ಈ ಪದದಲ್ಲಿ, ಈ ಪದಗಳಲ್ಲಿ ನಿಮಗೆ ಫಸ್ಟ್ ಅಕ್ಷರ ಇಲ್ಲೆಲ್ಲ ಫಸ್ಟ್ ಅಕ್ಷರ ನಿಮಗೆ the, the. ಇದರ ಅರ್ಥ ಏನು? ನೀವು ಈ ಪದಗಳನ್ನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಈ ಪದಗಳಲ್ಲಿ ಎಲ್ಲಾ ಪದಗಳಲ್ಲೂ ದನೇ ಯೂಸ್ ಮಾಡಬೇಕು ಅಂತ ನೀವು ತಿಳ್ಕೊಂಡ್ರೆ ಬೇರೆ ಯಾವುದೇ ಪದ ಬರಲಿ ಅದೆಲ್ಲದಕ್ಕೂ ಥನೇ ಹಾಕಬೇಕು. ಥ ಬರುವಂತ ಪದಗಳು ಲಕ್ಷಗಟ್ಟಲೆ ಇದಾವೆ, ಅದೆಲ್ಲ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. ಅಟ್ಲೀಸ್ಟ್ ಈ ವರ್ಡ್ಸ್ ನೆನ್ಪಿಟ್ಕೋಬಹುದಲ್ವಾ? ಓಕೆ, ಹಳೆ ಇಂಗ್ಲಿಷ್ ಅಲ್ಲಿ ತುಂಬಾ ಇದೆ, ಇನ್ನೊಂದಿಷ್ಟು ಪದಗಳಿರ್ಬೋದು, ದಿ, ದೋ, ದೈ ಅಂತೆಲ್ಲ ಬರುತ್ತೆ, ಬಟ್ ಅದು ಮಾಡರ್ನ್ ಇಂಗ್ಲಿಷ್ ಅಲ್ಲಿ ಯೂಸ್ ಮಾಡಲ್ಲ. ಈಗ ಗೊತ್ತಾಯ್ತಾ ನಿಮಗೆ ಟಿ ಎಚ್, ಟಿ ಎಚ್ ನಾವು ದ ಅಂತ ಎಲ್ಲಿ ಬಳಸ್ತೀವಿ ಅಂದ್ರೆ ಇಷ್ಟು ಪದಗಳಲ್ಲಿ ಮಾತ್ರ. ಟಿ ಎಚ್ ನಾವು ಥ ಎಲ್ಲಿ ಬಳಸ್ತೀವಿ ಅಂದ್ರೆ ಬಹಳಷ್ಟು ಪದಗಳಿದಾವೆ, ಲಕ್ಷಗಟ್ಟಲೆ ವರ್ಡ್ಸ್ ಇದೆ. ಓಕೆ, ಈ ವರ್ಡ್ಸ್ ನೆನಪಿಟ್ಕೊಂಡ್ರೆ ಇದನ್ನ ಮಾತ್ರ ದ ಅಂತ ಹೇಳಿ ಉಳಿದವೆಲ್ಲದನ್ನು ಥ ಅಂತ ಹೇಳಿದ್ರೆ ಅದು ಒಂದು point. Next, at the beginning, beginning starting ಅಲ್ಲಿ ಬಂದಾಗ ಯಾವ ವರ್ಡ್ಸು, ಈ ವರ್ಡ್ಸ್ ಮಾತ್ರ ನಾವು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ದ ಅಂತ ಹೇಳ್ಬೇಕು. ಸ್ಟಾರ್ಟಿಂಗ್ ಅಲ್ಲಿ ಅದ್ ನೆನ್ಪಿಟ್ಕೊಳ್ಳಿ ಫಸ್ಟಿಗೆ ಬಂದಾಗ. ಬಟ್ ಮಧ್ಯದಲ್ಲಿ ಬಂತು ಅಂದ್ರೆ ಏನ್ ಮಾಡೋದು? ಮಧ್ಯದಲ್ಲಿ ಮಧ್ಯದಲ್ಲಿ ಎಲ್ಲಿ ಬರುತ್ತೆ ನೋಡಿ, ವಾಯ್ಸ್ಲೆಸ್ ಟಿ ಎಚ್ ಎಲ್ಲಿ ಬರುತ್ತೆ? ಇನ್ the middle of, ಕನ್ನಡದಲ್ಲಿ ಹೇಳ್ತೀನಿ, ಪದಗಳಲ್ಲಿ ಟಿ ಎಚ್ ನಡುವೆ ಬರುವುದಾದರೆ, ಯಾವುದೇ ಪದದಲ್ಲಿ ಟಿ ಎಚ್ ನಡುವೆ ಬರುವುದಾದರೆ ಕಾನ್ಸನೆಂಟ್ ಗಿಂತ ಮುಂಚೆ ಟಿ ಎಚ್ ಥ ಆಗುವುದು. ಕಾನ್ಸನೆಂಟ್ ಗಿಂತ ಮುಂಚೆ ಟಿ ಎಚ್ ಥ ಆಗುವುದು ಅಂದ್ರೆ ನೋಡಿ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಕಾನ್ಸನೆಂಟ್ ಗಿಂತ ಮುಂಚೆ ಇಲ್ಲಿ ನೋಡಿ ಬರ್ತ್ ಡೇ ಅಂತಿದೆ. ಇಲ್ಲಿ ನೋಡಿ ಇದು ಕಾನ್ಸನೆಂಟ್, ಡಿ ಕಾನ್ಸನೆಂಟ್, ಅದಕ್ಕಿಂತ ಮುಂಚೆ ಬಂದಿದೆ ಇಲ್ಲಿ ಡಿ ಗಿಂತ ಮುಂಚೆ ಬಂದಿದೆ, ಡಿ ಗಿಂತ ಮುಂಚೆ ಬಂದಿದೆ ಇಲ್ಲಿ. ಅದೇ ತರ ಡಬ್ಲ್ಯೂ ಗಿಂತ ಮುಂಚೆ ಬಂದಿದೆ ಟಿ ಎಚ್, ಪಿ ಗಿಂತ ಮುಂಚೆ ಟಿ ಎಚ್ ಬಂದಿದೆ, ಬಿ ಗಿಂತ ಮುಂಚೆ ಬಂದಿದೆ, ಆರ್ ಗಿಂತ ಮುಂಚೆ, ಪಿ ಗಿಂತ ಮುಂಚೆ. ಓಕೆ, ಇದನ್ನು ಬಿಟ್ಬಿಡಿ. ಆಮೇಲೆ ಆರ್ ಗಿಂತ ಮುಂಚೆ ಇದೆ, ಡಬ್ಲ್ಯೂ ಗಿಂತ ಮುಂಚೆ, ಎಫ್ ಗಿಂತ ಮುಂಚೆ ಇದೆ, ಎಫ್ ಗಿಂತ ಮುಂಚೆ ಇದೆ. ಓಕೆ, ಸೊ ಇದರ ಅರ್ಥ ಏನು? ಟಿ ಎಚ್ ನಿಮಗೆ ಒಂದು ಕಾನ್ಸನೆಂಟ್ ಗಿಂತ ಮುಂಚೆ ಬಂದ್ರೆ ಅದನ್ನ ನಾವು ಥ ಅಂತಾನೆ ಹೇಳಬೇಕು. ಇಂಗ್ಲಿಷ್ ಅಲ್ಲಿ ಇದು ಯೂಸ್ ಮಾಡಲ್ಲ ಜಾಸ್ತಿ, ಇದನ್ನೇ ಯೂಸ್ ಮಾಡೋದು. ಓಕೆ, ಸೊ ಹಾಗಾಗಿ ನಾನು ಇದನ್ನೇ ಕೊಡ್ತಾ ಇದ್ದೀನಿ. ದ, ಇದನ್ನ ದ ಅಂತ ಅನ್ಕೋಬೇಡಿ, this is ಥ, ಥ, ದ ಅಂತ ಅನ್ಕೋಬೇಡಿ. ತುಂಬಾ ಜನ ಇದನ್ನ ದ ಅಂತ ಅನ್ಕೋತಾರೆ. ದ ಒಂದು, ಇದು ದ, ಧ. ಇಲ್ಲಿ ಚುಕ್ಕೆ ಹಾಕಿದ್ರೆ ಏನಾಗುತ್ತೆ? ಅದು ಥ. ಓಕೆ, ಯಾ. ಸೊ ಇಲ್ಲಿ ನೋಡಿ, ಕಾನ್ಸನೆಂಟ್ ಗಿಂತ ಮುಂಚೆ ನಾವು ಥನೇ ಯೂಸ್ ಮಾಡಕ್, ಅದನ್ನ ದ ಹಾಕ್ಲಿಕ್ಕೆ ಆಗಲ್ಲ ಅಲ್ಲಿ, ಅದು ಬಾಯಿ ನಮ್ಮ ನಾಲಿಗೆ ಇದಾಗ ಹೊರಳಲ್ಲ. Like birth day, birth day, birth day ಆಗಲ್ಲ, birth day. Earth worm, earth worm. Tooth picks, tooth picks. Tooth brush, tooth brush. Bathroom, bathroom, bathroom ಅಂತ ಹೇಳಕ್ಕಾಗತ್ತಾ? ಇದನ್ನ ನೀವು ದಾ ಹಾಕೊಳ್ಳಿ, ಬಾತ್ the room, Baat room ಅಂತ ಈಸಿ ಆಗುತ್ತೆ ನಮಗೆ ಹೇಳಕ್ಕೆ. ಬಾತ್ ರೂಮ್ ಯಾವುದು? Bath room. So ಅದಕ್ಕೆ ಕಾನ್ಸನೆಂಟ್ಗಿಂತ ಮುಂಚೆ ನಾವು ಟಿ ಎಚ್ ಬಂದ್ರೆ ಅದನ್ನ it is always ಥ. Okay, right. ಕೆಲವುದು ಎಲ್ಲೋ ಅಲ್ಲೋ ಇಲ್ಲೋ ಬರುತ್ತೆ, ಅದು ಯಾವುದು ಅಂತ ಹೇಳ್ತೀನಿ. ಬಟ್ ಆಲ್ಮೋಸ್ಟ್ ನಿಮಗೆ ನೈಂಟಿ ನೈನ್ ಪರ್ಸೆಂಟ್ ವರ್ಡ್ಸ್ ಬಂದು ಕಾನ್ಸನೆಂಟ್ಗಿಂತ ಮುಂಚೆ ಬಂದ್ರೆ it is ಥ. Okay, right. Next, ಆಮೇಲೆ at the end of any word, ಯಾವುದೇ ಪದದ ಕೊನೆಯಲ್ಲಿ ಟಿ ಎಚ್ ಏನಾಗುತ್ತೆ? ಥ ಆಗುತ್ತೆ, ದ ಆಗಲ್ಲ. ಕೊನೆಯಲ್ಲಿ ಲಾಸ್ಟ್ ಅಲ್ಲಿ ಬಂದ್ರೆ ನಿಮಗೆ ಟಿ ಎಚ್ is always ಥ, ದ ಆಗಲ್ಲ. ಒಂದು ಸಿಂಪಲ್ ಉದಾಹರಣೆ ಕೊಡ್ತೀನಿ. ಇಲ್ಲಿದೆ ನೋಡಿ, ಇದು ವಿತ್, ವಿತ್ ಅನ್ನೋ ಪದ, ವಿತ್, ಇದು ವಿ, ವಿತ್. ಓಕೆ, ಇದಕ್ಕೆ ನಾವು ಇನ್ ಪದ ನೋಡಿ, ಇದು ಲಾಸ್ಟ್ ಅಲ್ಲಿ ಬಂದಿದೆ, ಇದು ಮಧ್ಯದಲ್ಲಿ ಬಂದಿದೆ, ಬಟ್ ಪದ ಒಂದೇನೆ, ಯಾವುದು? With out, with out. ಇದನ್ನ ನಾವು ವಿತ್ ಔಟ್ ಅನ್ನಲ್ಲ, ವಿದೌಟ್. ಇಲ್ಲಿ ದ ಹಾಕ್ತೀವಿ.
Without, with. ಕೊನೆಯಲ್ಲಿ ಬಂದ್ರೆ ಟಿ ಎಚ್ ಅಂತ ಹೇಳ್ಬೇಕು. ಇಲ್ಲಿ ಮಧ್ಯದಲ್ಲಿ ಬಂದಿದೆ, ಅದಕ್ಕೆ ಮಧ್ಯದಲ್ಲಿ ಬಂದ್ರೆ ಎಲ್ಲ ದ ಅಂತಲ್ಲ, ಅದು ಮಧ್ಯದಲ್ಲಿ ಬಂದ್ರೆ ಎಲ್ಲಿ ಬಂದ್ರೆ ದ ಅಂತ ಹೇಳ್ಬೇಕು, ಅದನ್ನು ಹೇಳ್ತೀನಿ ನಾನು. ಇದು ವಿದೌಟ್. ಸೊ ಪದ ಒಂದೇನೆ.
ವೊವೆಲ್ ಇದೆ ಇಲ್ರಿ ಸರ್?
ಹಾ
ವೊವೆಲ್ ಇದೆ ಇಲ್ರಿ, ಅದಕ್ಕೆ ತ ಅಂತ ಬರ್ತೇನ್ರಿ ಸರ್.
ಶ್ವೇತಾ, ರಿವಿಷನ್ ಕ್ಲಾಸ್ ಅಲ್ವಾ ನಿಮ್ದು? ಯಾ,
ಇಲ್ಲ ರೀ ಸರ್, ರಿವಿಷನ್ ಕ್ಲಾಸ್ ಇಲ್ಲ ರೀ, ರೆಗ್ಯುಲರ್ ಕ್ಲಾಸ್ ರೀ.
ರೆಗ್ಯುಲರ್ ಕ್ಲಾಸ್ ಅಲ್ಲಿ ಜಾಯ್ನ್ ಆಗಿದ್ದೀರಾ?
ಸರ್, ಇದನ್ನ ಮಾಡಿದ್ರಿ ಸರ್ ನೀವು ಅವತ್ತೇ.
ಹೌದು ಮಾಲಾ, ಇದು ರಿವಿಷನ್ ಕ್ಲಾಸ್ ಅಲ್ವಾ? ಮಾಲಾ ಅವರೇ, ನಿಮಗೆ ರಿವಿಷನ್ ಕ್ಲಾಸ್ ಅಲ್ವಾ ಇದು? ಮಾಡಿದ್ರಿ ಅಂದ್ರೆ ಮಾಡಿರೋದೇ ರಿವಿಷನಿಂಗ್ ಮಾಡೋದು.
ಇಲ್ಲ ಸರ್, ಮಾಡಿಲ್ಲ.
ಸರ್, ನಮ್ಗೆ ರಿವಿಷನ್ ಕ್ಲಾಸ್, ಹೌದು, ರಿವಿಷನ್ ಕ್ಲಾಸಲ್ಲಿ ನೀವು ಅವತ್ತೇ ಮಾಡಿದ್ರಿ ಇದನ್ನ.
ರಿವಿಷನ್ ಕ್ಲಾಸ್ ಅಲ್ಲಿ ಮಾಡಿಲ್ಲ, ಇದು ಹೊಸ.
ಇಲ್ಲ ರೀ ಸರ್, ಮಾಡಿಲ್ಲ ರೀ ಸರ್, ಇದೇ ಫಸ್ಟ್ ಟೈಮ್ ರೀ ಮಾಡ್ತಾ ಇರೋದು.
ನೀವು ಬೇರೆ ಯಾವ್ದೋ ರಿವಿಷನ್ ಕ್ಲಾಸಿಗೆ ಜಾಯ್ನ್ ಆಗಿದ್ರೆ ಅಲ್ಲಾಗಿರ್ಬೋದು. ಓಕೆ, ಮೇ ಓಕೆ. ಸೊ ಇಲ್ಲಿ ವಿದೌಟ್ the ಯಾಕೆ ಹಾಕ್ತೀವಿ ಅಂತ ಹೇಳಿದ್ರೆ ವಾವೆಲ್ಸ್ ಬಂದಿದೆ ಅಂದ್ರೆ ಎಸ್ ಆಫ್ ಕೋರ್ಸ್. ಈಗ ನಾನಿಲ್ಲಿ ಕಾನ್ಸನೆಂಟ್ ಬಂದಿರೋದ್ರಿಂದ ಇದ್ರ ಪಕ್ಕದಲ್ಲಿ ಕಾನ್ಸನೆಂಟ್ ಬಂದ್ರೆ ಮಾತ್ರ ನಾವು ಥ ಅಂತ ಹೇಳ್ತೀವಿ. ವಾವೆಲ್ ಬಂದ್ರೆ ಅದನ್ನ ನಾವು ದ ಅಂತಾನೆ ಹೇಳ್ತೀವಿ. ವಾವೆಲ್ ಎರಡು ಮಧ್ಯದ ಎರಡು ವಾವೆಲ್ ಮಧ್ಯದಲ್ಲಿ ಬಂದಾಗ ಓಕೆ ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ಕೊನೆಯಲ್ಲಿ ಯಾವುದೇ ಪದದಲ್ಲಿ ಕೊನೆಯಲ್ಲಿ ನಿಮಗೆ ಟಿ ಎಚ್ ಬಂದ್ರೆ it is ಥ, ದ ಆಗೋದಿಲ್ಲ. ಓಕೆ, ಸೊ ಇಲ್ಲಿ ನೋಡಿ, bath, math, month, broth, earth, tooth, wreath, ಥ ಥ ಥ, ಇದೆಲ್ಲ ಥನೇ ಇರುತ್ತೆ. Path, strength, south, death, oath, worth, moth. Okay, next ಹಾ ಸೊ ಇದು ಟಿ ಎಚ್. ಟಿ ಎಚ್ ಫಸ್ಟಿಗೆ ಬರೋದು ಯಾವ ಪದದಲ್ಲಿ? Function words. So ಈ ವರ್ಡ್ಸ್ ಅಲ್ಲಿ ಮಾತ್ರ ನಿಮಗೆ ದ ಅಂತ ಬರುತ್ತೆ. ಓಕೆ, ಸ್ಟಾರ್ಟಿಂಗ್ ಅಲ್ಲಿ. ನೆಕ್ಸ್ಟ್ ನೋಡಿ, the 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 ಯಾವುದು? ದ, ಥ ಅಲ್ಲ, the. The ಎಲ್ಲಿ ಬರುತ್ತೆ? ಎರಡು ವೊವೆಲ್ಗಳ ನಡುವೆ ಬಂದಾಗ ಟಿ ಎಚ್ the ಆಗುವುದು. ಎಕ್ಸೆಪ್ಷನ್ಸ್ ಇರುತ್ತೆ, ಸ್ಪೆಲ್ಲಿಂಗ್ ರೂಲ್ಸ್ ಅಲ್ಲಿ ಎಕ್ಸೆಪ್ಷನ್ಸ್ ನಾನು ಇರುತ್ತೆ ಅಂತ ಹೇಳಿದೀನಿ. ಎರಡು ವೊವೆಲ್ಗಳ ಮಧ್ಯೆ ನಿಮಗೆ ಟಿ ಎಚ್ ಬಂದಾಗ ದ ಆಗುತ್ತೆ. ಇದು ನಾನು ಹೇಳಿದ್ದೇನು, ಎರಡು ವೊವೆಲ್ಗಳ ನಡುವೆ, ಎರಡು ವೊವೆಲ್ಗಳ ನಡುವೆ ನಮಗೆ ಎರಡು ವೊವೆಲ್ಗಳ ನಡುವೆ ಬಂದಾಗ ಟಿ ಎಚ್ the ಆಗುವುದು. ವೊವೆಲ್ ಇದೆ ಯಾವುದು? E vowel, O vowel, E vowel, A vowel, E vowel, A vowel, ಇವೆರಡರ ಮಧ್ಯದಲ್ಲಿ ನಿಮಗೆ ಟಿ ಎಚ್ ಇದೆ. ಎರಡರ ಮಧ್ಯದಲ್ಲಿ ಬಂದಿರೋದ್ರಿಂದ ಅದನ್ನ ನಾವು ದ ಅಂತಾನೆ ಹೇಳ್ಬೇಕು ಹೊರತು ಥ ಅಂತ ಹೇಳಕ್ಕಾಗಲ್ಲ. That's the rule. ಯಾಕೆ ಆಗಲ್ಲ ಅನ್ನೋದು ರೂಲ್ ಅಲ್ಲ, ಆ ಹೇಳಬಾರ್ದು. ಆಗಲ್ಲ ಅಂತಲ್ಲ, ಆಗುತ್ತೆ, ಬಟ್ ಹೇಳಬಾರ್ದು, ಹೇಳಿದ್ರೆ ತಪ್ಪು. ಇದನ್ನ brother, brother, mother, mother, father, father, gather, gather, other, other.
ಐದರ್, ಐದರ್ ಅಥವಾ ಈದರ್ ಅಂತ ಹೇಳ್ಬೋದು. ಟುಗೆದರ್, ಟುಗೆದರ್. ಇಲ್ಲಿ ಇ, ಇಲ್ಲಿ ಇ, ಇಲ್ಲಿ ಇ, ಇಲ್ಲಿ ಇ, ಇಲ್ಲಿ ಓ ಅಲ್ಲ, I mean ಇಲ್ಲಿ ವಾವೆಲ್, ಇಲ್ಲಿ ವಾವೆಲ್. ಕ್ಲೋತಿಂಗ್ ಅಲ್ಲ, ಕ್ಲೋದಿಂಗ್. ಬೇತಿಂಗ್ ಅಲ್ಲ. ನೋಡಿ, ಬರೀ ಬಿ ಎ ಟಿ ಎಚ್ ಏನಾಗುತ್ತೆ? B A T H bath, bath or bath. B ನೀವು I N G ಹಾಕಿದಾಗ ಅದೇನಾಗುತ್ತೆ? ಬಾತಿಂಗ್ ಅಲ್ಲ, it's ಬೇದಿಂಗ್, ಬೇದಿಂಗ್. ಹಾಗಾಗಿ ದ ಹೇಳಬೇಕು. ಇಲ್ಲಿ ನೋಡಿ, A E weather, A E. Okay, but exceptions ಇದೆ. ಎಕ್ಸೆಪ್ಷನ್ಸ್ ಅಂದ್ರೆ ಕೆಲವು ನಮಗೆ ಎಕ್ಸೆಪ್ಷನ್ಸ್ ಅಂದ್ರೆ ಗೊತ್ತಲ್ಲ, ರೂಲ್ಸ್ ಅಲ್ಲಿ ರೂಲ್ ಇದೆ, ಆದ್ರೆ ಕೆಲವು ವರ್ಡ್ಸ್ ಬೇರೆ ತರ ಬರುತ್ತೆ, ಈ ರೂಲ್ಗೆ ಅನ್ವಯ ಆಗಲ್ಲ. ಉದಾಹರಣೆಗೆ ಇವು ಇಲ್ಲಿ ನೋಡಿ. ಸೊ ಇಲ್ಲಿ ನಿಮಗೆ ಎ ಇದೆ, ಇಲ್ಲಿ ಓ ಇದೆ, ಇಲ್ಲಿ ಇ ಇದೆ, ಇಲ್ಲಿ ಓ ಇದೆ, ಅಂದ್ರೆ ವಾವೆಲ್ಸ್ ಇದೆ. ಇಲ್ಲೂ ಇಲ್ಲಿ ವಾವೆಲ್ ಸೌಂಡ್ ಇದೆ, ಸೌಂಡ್ ಇದೆ ಬಟ್ ವಾವೆಲ್ ಇಲ್ಲ. ಬಟ್ ಇಲ್ಲಿ ಇಲ್ಲಿ ವಾವೆಲ್ ಇದೆ. ಓಕೆ, ಸೊ ಇಂಥ ಕಡೆ ಮ್ಯಾರಥಾನ್, ಮ್ಯಾರಥಾನ್ ಆಗುತ್ತೆ ಹೊರತು ಮ್ಯಾರಥಾನ್ ಆಗಲ್ಲ. ಇದು ಮೆಥಡ್, ಮೆಥಡ್ ಆಗುತ್ತೆ ಹೊರತು ಮೆಥಡ್ ಆಗಲ್ಲ. ಎನಿಥಿಂಗ್, ಎನಿಥಿಂಗ್ ಅಲ್ಲ. ಸಮಥಿಂಗ್, ಸಮಥಿಂಗ್ ಅಲ್ಲ. Nothing, everything. Okay, so ಈ ತರ ಈ ವರ್ಡ್ಸ್ ಎಕ್ಸೆಪ್ಷನ್ಸ್. ಎಕ್ಸೆಪ್ಷನ್ಸ್ ಅಂದ್ರೆ ಈ ರೂಲ್ಗೆ ಅನ್ವಯ ಆಗಲ್ಲ. ಓಕೆ,
ಮದರು ಫಾದರು ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಅದು ಎಕ್ಸ್ಪ್ಲೈನ್ ಮಾಡಿ ಸರ್.
ಅದು ಎಕ್ಸ್ಪ್ಲೈನ್ ಮಾಡಿದ್ನಲ್ಲ,
The ಬರುತ್ತೆ.
ಎಕ್ಸ್ಪ್ಲೈನ್ ಮಾಡಿದ್ನಲ್ಲಮ್ಮ. ಮದರ್ ಓ, ಓ ಇ ಎರಡು ವೊವೆಲ್ ತಾನೆ,
ಹಾ. ಹಾ ಸರ್.
ಎ ಇ ಎರಡು ವೊವೆಲ್ ಅಲ್ವಾ? ಎರಡು ವೊವೆಲ್ ಮಧ್ಯೆ ಬಂದ್ರೆ ಅದನ್ನ ದ ಅಂತ ಹೇಳ್ಬೇಕು. ಮದರ್ಗೆ ಮ ಸೌಂಡ್ ಯಾಕೆ ಬಂತು ಅದು ಬೇರೆ, ಅದು ಬೇರೆ ರೂಲ್ ಇದೆ. ಓಕೆ, ರೈಟ್. ನೆಕ್ಸ್ಟ್ ಇದು ಮೂರನೇ ನೋಡಿ, at the end of a word with a silent E, ಅಂದ್ರೆ ಯಾವುದೇ ಪದದ ಕೊನೆಯಲ್ಲಿ ಟಿ ಎಚ್ ಬಂದು ಹಾಗೂ ಸೈಲೆಂಟ್ ಇ ಬಂದ್ರೆ ಟಿ ಎಚ್ the ಆಗುವುದು. ಅಂದ್ರೆ ಫಸ್ಟ್ ನಾನೇನ್ ಹೇಳಿದ್ದೆ, ಯಾವುದೇ ಪದದ ಕೊನೆಯಲ್ಲಿ, ಇದೇನಿದು, ಯಾವುದೇ ಪದದ ಕೊನೆಯಲ್ಲಿ ಟಿ ಎಚ್ ಥ ಆಗುವುದು. ಟಿ ಎಚ್ ಯಾವುದೇ ಪದದ ಕೊನೆಯಲ್ಲಿ ಟಿ ಎಚ್ ಅಂತ ಬಂದ್ರೆ ಅದನ್ನ ಥ ಅಂತ ಹೇಳ್ಬೇಕು. ಆದ್ರೆ ಇಲ್ಲೇನ್ ಹೇಳ್ತೀವಿ, ಯಾವುದೇ ಪದದ ಕೊನೆಯಲ್ಲಿ ಟಿ ಎಚ್ ಬಂದು ಹಾಗೂ ಸೈಲೆಂಟ್ ಇ ಇದ್ದರೆ ಟಿ ಎಚ್ the ಆಗುವುದು. ಎಕ್ಸಾಮ್ ಕೊನೆಯಲ್ಲಿ ಟಿ ಎಚ್ ಬಂದ್ರೆ ಉದಾಹರಣೆಗೆ ಬಾತ್. ಸೊ ಇದು ಹೆಂಗ್ ಓದ್ತೀವಿ? ಬಾತ್. ಇದು ಹೆಂಗ್ ಓದ್ತೀವಿ? ಬ್ರೆತ್. ಓಕೆ, ಬಟ್ ಇದಕ್ಕೇನೆ ನಾವು ಇದನ್ನ ಬಾತ್ ಅಂತ ಹೇಳ್ತೀವಿ, ಇದು ಬ್ರೆತ್. ಬಟ್ ಒಂದು ವೇಳೆ ನಾನಿಲ್ಲಿ ಇ ಹಾಕಿದ್ರೆ ಇದೇನ್ ಹೇಳುತ್ತೆ? ಟಿ ಎಚ್ ಬಂದು ಹಾಗೂ ಸೈಲೆಂಟ್ ಇ, ಕೊನೆಯಲ್ಲಿ ಇ ಬಂದ್ರೆ ಸೈಲೆಂಟ್ ಅಂತ, ಆ ಸೈಲೆಂಟ್ ಆಗುತ್ತೆ ಅಂತ ಹೇಳಿದ್ದೀನಿ. ಇಲ್ಲಿ ನಾನು ಇ ಹಾಕಿದ್ರೆ, ಆಮೇಲೆ ಅದೇ ಹಾಗೆ ಇಲ್ಲೂ ಇ ಹಾಕಿದ್ರೆ ಇದು ಸೈಲೆಂಟೇ, ನಾವು ಇದನ್ನ ಬಾಥೆ ಅಂತ ಹೇಳಲ್ಲ. ಯಾರ್ದು ಮ್ಯೂಟ್ ಮಾಡ್ಕೊಳ್ಳಿ, ಫೋನ್ ರಿಂಗ್ ಆಗ್ತಾ ಇದೆ. ಇದನ್ನ ನಾವು ಬೇದ್ ದ ಹೇಳ್ಬೇಕು. ಇದೇನಾಗುತ್ತೆ? ಬ್ರೀದ್ ದ ಹೇಳ್ಬೇಕು. ಓಕೆ, ಸೊ ಇಲ್ಲಿ ಇ, ಸೊ ಯಾವುದೇ ಪದದ ಕೊನೆಯಲ್ಲಿ ಟಿ ಎಚ್ ಬಂದು ಟಿ ಎಚ್ ಬಂದ್ರೆ ಇದಿಲ್ಲ ಅಂತ ಇಟ್ಕೊಳ್ಳಿ, ಇದಿಲ್ಲ. ಟಿ ಎಚ್ ಬರೀ ಟಿ ಎಚ್ ಇದ್ರೆ ಏನಾಗುತ್ತೆ? ನಾವು ಥ ಅಂತ ಹೇಳ್ಬೇಕು. ಆದ್ರೆ ಟಿ ಎಚ್ ಇದ್ದು ಅದ್ರ ಜೊತೆಗೆ ನಿಮಗೆ ಇ ಬಂದ್ರೆ ಅದನ್ನ ಥ ಅಂತ ಹೇಳ್ಬಾರ್ದು, ದ ಅಂತ ಹೇಳ್ಬೇಕು. ಎಕ್ಸಾಂಪಲ್ ಯಾವುದು ಇಲ್ಲ ಇದೆ ನೋಡಿ. The, bathe, soothe, loathe, breathe, lithe, lathe, tithe. Okay, this is one of the very good example, I mean very good ಇದು ಯಾವುದು rule, T H rule. Okay, ಗೊತ್ತಾಯ್ತಲ್ಲ? ಸೊ ಎಂಟು ರೂಲ್ ಆಯ್ತು. ಏಳನೇದು ನಾನು ನಿಮಗೆ ಪಿ ಡಿ ಎಫ್ ಹಾಕಿಲ್ಲ ಅಂದ್ರಲ್ಲ, ಪಿ ಡಿ ಎಫ್ ಹಾಕ್ತೀನಿ ಅದು. ನೆಕ್ಸ್ಟ್ ನಮಗೆ S I O N, S S I O N, S I O N, S S I O N, ಇದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ತಗೊಳ್ಳೋಣ. ಈ S I O N, S S I O N ಅಂತ ಹೇಳಿದ್ರೆ ಏನ್ ಬರುತ್ತೆ? ಅದನ್ನ ನಾನು ಹೇಳಿದೆ, ಅದು it's a suffix. Suffix ಅಂತಲ್ಲ, ಅದು ಅದು ಕಾಂಬಿನೇಷನ್ ಅಲ್ಲಿ ಸೌಂಡ್ಸ್ ಚೇಂಜ್ ಆಗುತ್ತೆ. ಎರಡು ತರ ಸೌಂಡ್ ಬರುತ್ತೆ, ಒಂದು ಶನ್ ಅಂತ ಬರುತ್ತೆ, ಇನ್ ಇದು ಎಸ್ ಐ ಒ ಎನ್ ಅಲ್ಲಿ ಶನ್ ಜನ್ ಅಂತ ಎರಡು ಬರುತ್ತೆ. Double S I O N ಬರೀ ನಿಮ್ಗೆ ಶನ್ ಅಂತ ಬರುತ್ತೆ. ಹಾಗಾದ್ರೆ ಶನ್ ಅಂತ ಬಂದ್ರೆ S S I O N ಬರೀಬೇಕಾ? ಇಲ್ಲ. ಶನ್ ಅನ್ನೋ ಕಾಂಬಿನೇಷನ್ಗೆ ನಿಮಗೆ ಒಟ್ಟು ಏಳು ತರದ ಕಾಂಬಿನೇಷನ್ ಇದೆ ಶನ್ ಅನ್ನೋ ಶಬ್ದಕ್ಕೆ. ಕನ್ನಡದಲ್ಲಿ ನಾವು ಬರೀ ಶನ್ ಅಂತ ಹೇಳ್ಬಿಟ್ರೆ ಇಂಗ್ಲಿಷ್ ಅಲ್ಲಿ ಏಳು ತರ ಬರೀಬೇಕು ಅದನ್ನ. ಓಕೆ, ಅರ್ಥ ಆಯ್ತಲ್ಲ? ಸೊ ಈಗ ಅದು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ತಗೊಳ್ತೀನಿ ನಿಮಗೆ. ಸೈಲೆಂಟ್ ಜಿ, ಹಾ, ಸೊ ಇದಾಗಿದೆ, ಇದು ರೆಜೀಮ್ ರಿಜಿಸ್ಟರ್ ಇದೆಲ್ಲ ಆಗಿದೆ. ಪಿ ಡಿ ಎಫ್ ಕಳಿಸಿಲ್ಲ ಅಷ್ಟೇ ನಿಮಗೆ. ಓಕೆ, ಈ ಸ್ಪೆಲ್ಲಿಂಗ್ ರೂಲ್ಸ್ ಎಲ್ಲ ಡೈಲಿ ನೋಡ್ತಾ ಇರಿ, ಡೈಲಿ ನೋಡ್ತಾ ಇರಿ. ಈ ಪದಗಳನ್ನು ಪ್ರೊನೌನ್ಸ್ ಮಾಡಕ್ಕೆ ಟ್ರೈ ಮಾಡಿ. ಇದ್ರ ಪ್ರಕಾರ ಇದು ಪ್ರೊನೌನ್ಸಿಯೇಷನ್ ಬರ್ತಾ ಇದೆಯಾ ಅಂತ ನೋಡ್ಬೇಕು. ಅವಾಗ ಏನಾಗುತ್ತೆ ನಿಮಗೆ ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ನೀವು ನೀವು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದ್ರೆ ಖಂಡಿತ ನಾನು ಹೇಳ್ತೀನಿ, ನೀವು ಪಾಠ ಓದಕ್ಕೆ ತುಂಬಾ ಕಷ್ಟ ಆಗುತ್ತೆ.